ಸಮ್ ಪಾತ್ರ ಯಾವತ್ತೂ ಮರೆಯಲ್ಲ ಅದು. ಸೊ ಮರಿದಿರೋ ಪಾತ್ರನ ಅದು ಕರೆಕ್ಟಾಗಿ ಬಂದಾಗ ಚೆನ್ನಾಗಿರುತ್ತೆ. That is not a sequel. Inspector Vikram Returns is not a sequel. He returns ಅಷ್ಟೇ. Where was he, where is he, why has he come back ಅನ್ನೋದು ಅದು ಆ ಕತೆ ಮೇಲೆ ಹೋಗುತ್ತೆ. ಬಟ್ BhairathiRanagal ಬಂದ್ಬಿಟ್ಟು ಮಫ್ತಿ ಮಾಡಿದ್ದು, ಇವನು BhairathiRanagal ಹೆಂಗಾದ, ಫಾರ್ what ಅಂದ್ರೆ ಅಷ್ಟು ಪವರ್ಫುಲ್, ಅಷ್ಟು ಕ್ಯಾರೆಕ್ಟರ್ ಅಷ್ಟು ಪವರ್ಫುಲ್ ಆಗಿರೋದಕ್ಕೆ ಏನು ರೀಸನ್? ಬಟ್ ಅದು ಕರೆಕ್ಟಾಗಿ ಕನ್ವಿನ್ಸ್ ಆದರೆ ಮಾಡ್ಬೋದು. ಈ ಪ್ರೀಕ್ವೆಲ್ ಸೀಕ್ವೆಲ್ ಬನ್ನಿ, ಇವಾಗ ಏನಾದ್ರು ಇವಾಗ ಪ್ರೀಕ್ವೆಲ್ ಮಾಡ್ತಾ ಇದ್ದು, ಇದು ಸೀಕ್ವೆಲ್ ಬರುತ್ತೆ. Mufti, BhairathiRanagal, then again we are doing the sequel of BhairathiRanagal. ಏನಾಗ್ತೆ ಅದು ತಿರ್ಗಾ ಕಂಟಿನ್ಯೂ ಆಗುತ್ತೆ. ಅದನ್ನು ಮಾಡ್ತಾ ಇದೀವಿ ನಾವು, ಅದನ್ನು ಬಿಡ್ತಾ ಇಲ್ಲ. ಯಾಕಂದರೆ ನರ್ತನ ಬಿಡಲ್ಲ ಇನ್ನು. ಯಾಕಂದರೆ ಚೆನ್ನಾಗಿದೆ, there lot of content in that. ಯಾಕಂದರೆ ಈ ವಾರ್ ಇದೆಯಲ್ಲ, struggle for saving from whom he justice ಆಗಲಿಲ್ಲ, ಫ್ರಮ್ ಯಾರಿಂದ ಬಂದ, ಯಾರಿಗೋಸ್ಕರ ಬಂದ, ಯಾತಿಗೋಸ್ಕರ ಬಂದ ಅನ್ನೋದು ಒಂದು ಮ್ಯಾಟರ್ಸ್ ಇದೆಯಲ್ಲ. It is you can't stop, it will be going on. ತುಂಬ ಅದ್ಭುತವಾಗಿತ್ತು, ಫ್ಯಾಂಟಾಸ್ಟಿಕ್ it was. ಆಮೇಲೆ acting with Rahul Bose, it was a different experience. Again ಅಲ್ಲಿ ಆ ಲವ್ವನ್ನು ಒಂದು ಛಾಯೆನೇ ಇರಲಿಲ್ಲ. ಬಟ್ ಇಲ್ಲಿ ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ ಬಂದಾಗ ಅದು ಬೇರೆ ಥರ ಬದಲಾವಣೆ ಇತ್ತು. Lot of beautiful scenes are there where you can relate. ಅಂದರೆ ವೆರಿ ನ್ಯಾಚುರಲ್, ಅಂದರೆ it is not like a usual love story ಅಂತ ಹೇಳಲ್ಲ. It's beyond that. You can say friends, more than friends, ಆ ಥರ lot of different emotions ಅದೇ. ಆಮೇಲೆ ಛಾಯಾ ಸಿಂಗ್ ಜೊತೆಲಿ ಕ್ಯಾರೆಕ್ಟರ್ ಇರ್ಬೋದು. ಅಂದರೆ ಅಲ್ಲಿ ತೋರಿಸೋ ಛಾಯಾ ಸಿಂಗು, ಇಲ್ಲಿ ತೋರಿಸೋ ಛಾಯಾ ಸಿಂಗು ಭಾಳ ವ್ಯತ್ಯಾಸ ಇರುತ್ತೆ. I think lot of good experience. ಆಮೇಲೆ ಸೆಟ್ಟು, ನಮ್ಮ ಸೆಟ್ನ ತುಂಬ ಚೆನ್ನಾಗಿ, ಅವ್ರ ಹೆಸರು ಗುಣನ, ಗುಣ ಅಂತ art director, he has put a very beautiful set. ತುಂಬ ಅದ್ಭುತವಾಗಿ ಹಾಕಿದ್ದಾರೆ. ಆ್ಯಂಡ್ ಬಳ್ಳಾರಿ ಶೂಟ್ ಇರ್ಬೋದು, ಡಸ್ಟ್ ಇತ್ತು, ಬಟ್ ಡಸ್ಟ್ ಇದ್ರೂ ಆ ಸಿಚುವೇಶನ್ ಅಂತ ಬಂದಾಗ ನಮ್ಗೆ ಆ ಡಸ್ಟ್ಲ ಫೀಲೇ ಆಗಲಿಲ್ಲ. ಗೋಪಾಲ್ ದೇಶಪಾಂಡೆ ಅಂತ ನಾನು ಫಸ್ಟ್ ಟೈಮ್ ನನ್ನ ಜೊತೆ, ನಂಗೆ ಭಾಳ ಅದ್ಭುತವಾದ ಆ್ಯಕ್ಟ್ರ್ ಅವರು. I think one of the finest actor I think nowadays. ಈ ಕ್ಯಾರೆಕ್ಟರ್ಸ್ ಮಾತ್ರ ಭಾಳ ಅದ್ಭುತವಾಗಿ ಮಾಡ್ತಾರೆ ಅವರು. ಅವ್ರ ಸೈಲೆನ್ಸ್, ಅವ್ರಿಗೂ ಒಂದು ಸೈಲೆನ್ಸ್ ಇದೆ, ಆ್ಯಂಡ್ ಮಿಡಲ್ ಮಿಡಲ್ ಆ ಗ್ಯಾಪ್ಸ್ನ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾರೆ. ನನಗೆ ಭಾಳ ಇಷ್ಟವಾದ, ಈಗ I wanted to mention that ಅವ್ರ ಜೊತೆಲಿ. ಆ್ಯಂಡ್ ಓವರ್ ಆಲ್ ಎಕ್ಸ್ಪೀರಿಯನ್ಸೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಆ್ಯಕ್ಚುಲಿ ತುಂಬ ಪೇಷನ್ಸ್ ಕಳ್ಕೊತೀನಿ, ಬಟ್ ಗೀತಾ ಅವ್ರಿಗಂತೂ ಭಾಳ ಪೇಷನ್ಸ್ ಇದೆ ಅದ್ರ ಬಗ್ಗೆ. ಸಪೋರ್ಟ್, ಡೈರೆಕ್ಟರ್ ಸಪೋರ್ಟೇ ಅವರು. ನಾನು ಅಟ್ಲೀಸ್ಟ್ ರೇಗ್ತಾ ಇರ್ತೀನಿ, ಬಟ್ ಅವ್ರಿಗೆ ಸಪೋರ್ಟ್ ಗೀತಾ ಮೇಡಮ್ ಇದ್ದಾರೆ. ಸೊ ಗೀತಾ ಅವ್ರು ಹೇಳಿದ್ಮೇಲೆ ನಾವು ಸುಮ್ಮನೆ ಏನು ಮಾಡೋಕ್ಕ, ಸುಮ್ಮನೆ ಹಂಗೇನೆ. Okay, I don't know when BhairathiRanagal ಆ ಕ್ಯಾರೆಕ್ಟರ್ ಬಂದಾಗ ಜನ the way they reacted, even I did not expect. ಅಂದರೆ ಸಡನ್ನಾಗಿ ಫ್ರಮ್ the ಮೀಡಿಯಾಯಿಂದ ಇರ್ಬೋದು, ಪ್ರಿಂಟ್ ಇರ್ಬೋದು, ಇಲ್ಲ ಸ್ಯಾಟಲೈಟ್ ಮೀಡಿಯಾ ಇರ್ಬೋದು, ಅಪಾರ್ಟ್ ಫ್ರಮ್ that ನಮ್ಮ ಫ್ರೆಂಡ್ಸ್ ಇರ್ಬೋದು, ಹಾಗೂ ಅಭಿಮಾನಿಗಳಿರ್ಬೋದು. ನಾನು ನಮ್ಮ ಅಭಿಮಾನಿಗಳನ್ನ almost I just treat them like my friends only. ಅವ್ರನ್ನ ನಾನು ಅಭಿಮಾನಿ ಅವರು ಅಂತ ಹೇಳೋದಕ್ಕಿಂತ ನಮ್ಮ ಫ್ರೆಂಡ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. I think the way they like the, ನನಗೆ ಆಶ್ಚರ್ಯ, ಇಲ್ಲಿ ಮಾತ್ರ ಅಲ್ಲ, ಈವನ್ ಅಲ್ಲಿ ಹೋದಾಗ್ಲೂ, ಚೆನ್ನೈ ಹೋದಾಗ್ಲೂ BhairathiRanagal ಬಗ್ಗೆ ಮಾತಾಡ್ತಾರೆ, ಅಂದರೆ ಆ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರೆ. ಆ ಫ್ಯಾಸಿನೇಷನ್ ಅದು ಟುವರ್ಡ್ಸ್ ದೆಮ್. ಆಮೇಲೆ that respect. ಅವರು ಈ ಪಿಕ್ಚರ್ ಅನೌನ್ಸ್ ಆಗ್ತಿದ್ದಂಗೆ ಅವ್ರಿಗೆ ಇಲ್ದೇ ಒಂದು power. Some films, some characters they where they get immediately. Tagaru, ಜೋಗಿಯ ಮಾದೇಶನ್ ಪಾತ್ರ ಇರ್ಬೋದು, ಇಲ್ಲ ಓಂ ಸತ್ಯ ಪಾತ್ರ ಇರ್ಬೋದು, some names and some character and my first name Anand ಇರ್ಬೋದು, ಎಲ್ಲ they get connected immediately. ಅದು certain things they way they get connected internally, ಗೊತ್ತಿಲ್ಲದೆ ಇರೋ ಒಂದು ಭಾವನೆಗಳು ಬಂದ್ಬಿಡುತ್ತೆ.